ಹಾಯ್ ರಜತಾ, ಹೇಗಿದ್ಯಾ? ಊಟ ಆಯ್ತಾ? ಹಾಯ್ ಸುಶ್, ಫಸ್ಟ್ ಲೈವ್ ಸುಶ್. ಊಟ ಆಯ್ತಾ? ಮ್ಯೂಟ್ ಲೈವ್ ಮಾಡೋಣ ಅಂದ್ಕೊಂಡೆ, ನೋಡಿದ್ರೆ ಹೀಗೆ ಆಗೋಯ್ತು. ಹಾಯ್ ಪ್ರಜ್ಜು. ಸೋಮು, ಇದು ನಿಂದ ಐಡಿ ಸೋಮು? ಯಾವಾಗ ಸೌಮ್ಯ ಅವರ ಅಭಿಮಾನಿ ಅದೇ? ಏನಿಲ್ಲ ರಜತಾ, ಸುಮ್ಮನೆ ಮಾಡಿದೆ, ಸುಮ್ಮನೆ ಫ್ರೀ ಇದ್ದೆ ಅಲ್ವಾ, ಸೊ ಮಾಡಿದೆ ಅಷ್ಟೆ. ಹ್ಞೂ ಸುಶ್, ಫಸ್ಟ್ ಟೈಮ್ ಸುಮ್ಮನೆ ಮಾಡೋಣ ಅಂತ ಮ್ಯೂಟ್ ಲೈವ್ ಹಾಕೋಣ ಅಂತ ಹೋದೆ, ರಜತಾ ಬಂದರು. ಸೊ ರಜತ್ ಹತ್ರ ಮಾತಾಡ್ತಾ ಇದ್ದೆ. ಇಲ್ಲ ಸುಶ್, ಡೈಲಿ ಮಾಡಲ್ಲ, ಸುಮ್ಮನೆ ಯಾವಾಗಾದರೂ ಫ್ರೀ ಇದ್ದಾಗ. ಏ ಸೋಮು, ಇದು ನೀನೇನೋ? ಇನ್ನೂ ಇಲ್ಲ ಪ್ರಜ್ಜು, ನಿಂದು? ಸೌಮ್ಯ ಯಾರು ಸಿಸ್ಟರ್? ಆ್ಯಕ್ಚುಲಿ ಯಾರಿಗೂ ಹೇಳಿಲ್ಲ ಸುಶ್, ನಾನು ಸುಮ್ಮನೆ ಹಾಗೆ ಕೂತಿದ್ದೆ, ಹಾಗೆ ಆನ್ ಮಾಡಿದೆ. ಈಗ ಏನಾದರೂ ನಮ್ಮ ಫ್ಯಾಮಿಲಿ ಬರಬೇಕು. ಹೌದಾ? ಊಟ ಪ್ರಜ್ಜು? ಬೇಡವಾ ರಜತ್, ಹೋಗ್ಲಾ ವಾಪಸ್ಸು?
ಯಾಕೋ ಆಕಾಶ ಈ ಥರ ಲುಕ್ಕು ಬಂದಂಗೆ? ಇಲ್ಲ ಸುಶು, ಸುಮ್ಮನೆ ಲೈವ್ ಆನ್ ಮಾಡಿದೆ ಅಷ್ಟೇ. ನಾನು ವಾಯ್ಸ್ ಲೈವು ಮಾಡಲ್ಲ, ಮ್ಯೂಟ್ ಲೈವು ಮಾಡಲ್ಲ. ನೋಡೋಣ, ಫಸ್ಟ್ ಟೈಮ್ ಯಾರು ನಾನು ಆನ್ ಮಾಡಿದ್ರೆ ಬರ್ತಾರಾ ಇಲ್ವಾ ಅಂತ ನೋಡಿದೆ. ಹೌದಾ ಸೋಮು, ಸೂಪರ್, ಹೋಗ್ಲಿ ಬಿಡು. ಯಾಕೋ ಆಕಾಶ ಫಸ್ಟ್ ಟೈಮ್ ಲೈವ್ ಮಾಡ್ತಿದ್ದೀನಿ, ಕೋಪದಲ್ಲೇ ಬರ್ತೀಯಲ್ಲ ನೀನು. ಅಯ್ಯೋ, ಫಸ್ಟ್ ಟೈಮ್ ಲೈವ್ ಮಾಡಿದ್ದೀನಿ ನಾನು, ಯಾರಿಗೂ ಬ್ಲೂನೇ ಕೊಟ್ಟಿಲ್ಲ ಆಕಾಶ. ಎಂಥ ಬ್ಯುಸಿಯಪ್ಪ ಆಕಾಶ ನೀನು ಮಧ್ಯಾಹ್ನ. ಸುಶ್ ಫಸ್ಟ್ ಟೈಮ್ ತಾನೇ ಸುಶ್ ಮಾಡಿರೋದು ನನ್ನ ಲೈವು, ಕೊಡಲ್ಲ. ಹೌದಾ ಸೋಮು ತಮ್ಮ, ಸರಿ ಸರಿ ಸರಿ. ಬ್ಲೂ ಕೊಡ್ಲಾ? ನಾನು ಲೈವ್ ಮಾಡಲ್ಲ ಸೋಮು ನೆಕ್ಸ್ಟು, ಇವತ್ತೇ ಲಾಸ್ಟು. ಸುಮ್ಮನೆ ಲೈವ್ ಆನ್ ಮಾಡಿದೆ ಹಾಗೆ ಅಷ್ಟೇ. ಆಕಾಶ ಅವರು ಸುಶು ಸುಷ್ಮಿತಾ ಅವರು. ಸರಿ ಪ್ರಜು, ಬಾಯ್. ಫ್ರೀ ಇದ್ದರೆ ನೆಕ್ಸ್ಟ್ ಮತ್ತೆ ಯಾವಾಗಾದರೂ ಲೈವ್ ಮಾಡಿದಾಗ ಜಾಯ್ನ್ ಆಗು, ಓಕೆನಾ? ಹಾಯ್ ಜೋ, ಹೇಗಿದ್ದೀರಾ? ಊಟ ಆಯಿತಾ? ಏಯ್ ಹೊಡಿತೀನಿ ಆಕಾಶ್. ಹಾಂ ಬನ್ನಿ ಸುಶ್, ಗೊತ್ತಾಗುತ್ತೆ ಅವಾಗ. ಯಾಕೋ ಸೋಮು ಕೋಪ? ಅಪರೂಪಕ್ಕೆ ಯಾವಾಗೋ ಅದು ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಲೈವ್ ಆನ್ ಮಾಡಿದ್ದೀನಿ, ಬಂದಂಗೆ ಎಲ್ಲ ಕೋಪ ತೋರಿಸಿದ್ದಾರೆ ನೋಡಿ ಸುಶ್. ಏನು ಊಟ ಮಾಡಿದ್ರಿ ಜೋ? ರಜತ್ ಎಲ್ಲೋದೆ? ಫಸ್ಟ್ ಲೈವ್ ಮಾಡಿದಾಗ ನೀನೇ ಫಸ್ಟ್ ಬಂದಿರೋದು, ಬಾ ರಜತ್, ಮೆಸೇಜ್ ಹಾಕು. ನೀನೊಬ್ಬನೇ ಮಾತ್ರ ಬ್ಲೂ ಕೊಟ್ಬಿಟ್ರೆ ಇರೋರೆಲ್ಲ ನನಗೆ ಹುಡ್ಕೊ ಬರ್ತಾರೆ ನಾನು ಇರೋ ಕಡೆ. ರಜತ್ ದಿನ ಬರಲ್ಲ ರಜತ್. ಸುಮ್ಮನೆ ಇವತ್ತು ಸುಮ್ಮನೆ ಏನೋ ಗೊತ್ತಿಲ್ಲ ಲೈವ್ ಮಾಡಬೇಕು ಅನ್ನಿಸ್ತು, ಆನ್ ಮಾಡಿದೆ ಅಷ್ಟೆ. ನಾನೊಂದು ಫೈವ್ ಮಿನಿಟ್ಸ್ ಇರ್ತೀನಿ ಅಷ್ಟೆ. ಯಾರ್ದು ಜೋ ಬರ್ಡೇ? ಆಕಾಶದ? ಎಲ್ರದ್ದು ಊಟ ಆಯಿತಾ? ಏನೇನು ಊಟ ಮಾಡಿದ್ರಿ ಎಲ್ಲ? ಎಲ್ಲ ಈಗ ತಾನೇ ಹಬ್ಬ ಮುಗಿಸಿದ್ದೀರಾ, ಚೆನ್ನಾಗಿ ಬಾರಿಸಿರ್ತೀರ ನಾನ್ ವೆಜ್.
ಎಲ್ಲೋದ್ರಿ ಎಲ್ಲ? ಒಂದೇ ಸತಿ ಎಲ್ಲ ಮಾಯ ಆಗ್ಬಿಟ್ಟಿದ್ದೀರಾ? ನನ್ನ ವೈಟಿ ಫ್ಯಾಮಿಲಿಲಿ ಒಬ್ರಿಗೂ ಗೊತ್ತಿಲ್ಲ ರಜತ್ ನಾನು ಲೈವ್ ಮಾಡಿರೋದು. ನೀನೊಬ್ಬನೇ ಫಸ್ಟ್ ಬಂದಿದ್ದು, ಮೆಮೊರಿ ಇರುತ್ತೆ ನನಗೆ ನೀನು ಲೈವಿಗೆ ಬಂದಿದ್ದು ಫಸ್ಟ್. ಏನಾಯಿತು, ಒಬ್ಬರು ಮೆಸೇಜ್ ಆಗ್ತಾಯಿಲ್ಲ? ಬ್ಲೂ ಕೊಟ್ಟಿಲ್ಲ ಅಂತ ಎಲ್ಲ ಮಾಯ ಆಗ್ಬಿಟ್ರಾ? ಯಾರಾದರೂ ಮೆಸೇಜ್ ಹಾಕಿ ಇದ್ದೀರಾ? ಏನು ಮೆಸೇಜ್ ಗಿಜ್ ಸ್ಟ್ರಕ್ ಆಗೋಯ್ತಾ ಇಲ್ಲ ನಂದೇ ಸ್ಟಾಪ್ ಆಗೋಯ್ತಾ? ಯಾರೂ ಆಟ ಆಡಿಸ್ಬೇಡ್ರೋ, ಮೆಸೇಜ್ ಹಾಕಿ. ಹ್ಞೂ ಹ್ಞೂ.